ಗುರುವೇ, ಮ್ಯಾಚ್ ಫಿಕ್ಸ್ ಆಯಿತು ಮ್ಯಾಕ್ಸ್ ಮೂವಿಗೆ, ಡಾಲಿ is back. ಹಾಗೆ ಒಂದು ರೌಂಡ್ ಹಾಕೊಂಬಂದ್ಬಿಡೋಣ ನಮ್ಮ ಕನ್ನಡ ಚಿತ್ರರಂಗನ. ಹಾಯ್ ಹಲೋ ನಮಸ್ಕಾರ, welcome to K D CiniTalk. ವಿಡಿಯೋನ ಮುಂದುವರ್ಸೋಕ್ಕೂ ಮುಂಚೆ ನನ್ನದೊಂದು ಚಿಕ್ಕ ರಿಕ್ವೆಸ್ಟು, ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂಚೂರು ಸಪೋರ್ಟ್ ಮಾಡಿ. ನಟ ರಾಕ್ಷಸ is back. Daali Dhananjay ಅವರ ಬರ್ತ್ಡೇ ಪ್ರಯುಕ್ತ ಉತ್ತರಾಖಂಡದಿಂದ ಗಬ್ರು ಸತ್ಯ ಪೋಸ್ಟರು, ಅಣ್ಣ ಫ್ರಮ್ ಮೆಕ್ಸಿಕೋ ಸಿನಿಮಾ ಕಡೆಯಿಂದ poster and unexpected very surprising announcement, ಅದು ಕೂಡ ಡೇರ್ ಡೆವಿಲ್ ಮುಸ್ತಫಾ ಡೈರೆಕ್ಟರ್ ಕಡೆಯಿಂದ. ಡಾಲಿ ಅವರ ಹೊಸ ಸಿನಿಮಾ ಜಿಂಗೋ ಗ್ಲಿಮ್ಸ್ ರಿಲೀಸ್ ಆಗಿದೆ. ಗ್ಲಿಮ್ಸ್ ಮಾತ್ರ ಚಿಂದಿ ಆಗಿತ್ತು. ಡಾಲಿ ಅವರು ಕೂಡ ಸಖತ್ತಾಗಿ ಕಾಣಿಸ್ಕೊಂಡ್ರು. ತುಂಬ ದಿನ ಆದಮೇಲೆ ನಮ್ಮ ನಟರಾಕ್ಷಸನ ಬಾಯಲ್ಲಿ ಇಂಥ ಡೈಲಾಗ್ನ ಕೇಳೋಕೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಹಾಗೆ ಡಾಲಿ ಅವರ ಅಪ್ಕಮಿಂಗ್ ಮೂವೀಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡಲಾ ಬೇಡ, ನಿಮಗೆ ಬೇಕಾ ಬೇಡವಾ ಅಂತ ಕಮೆಂಟಲ್ಲಿ ತಿಳಿಸ್ಬಿಡಿ. ನಮ್ಮ ಬೈರತಿ ರಣಗಲ್ ಸಿನಿಮಾ ಕಡೆಯಿಂದ ಇದು ಇಪ್ಪತ್ತಾರನೇ ತಾರೀಕಿಗೆ ಬಿಗ್ ಅನೌನ್ಸ್ಮೆಂಟ್ ಇಟ್ಕೊಂಡಿದ್ದಾರೆ. So maybe cinema release date announcement ಮಾಡ್ಬೋದು, ಕಾದು ನೋಡೋಣ. ನಮ್ಮ ಉಪ್ಪಿ ಬಾಸ್ ಕಡೆಯಿಂದ ಅಂತೂ ಇಂತೂ ಸೌಂಡ್ ಆಫ್ you I ಅಂತ ಒಂದು ಅಪ್ಡೇಟ್ ಬಂದಿದೆ. ಕಲಿಯುಗದಿಂದ ಬೇರೆ ಯುಗಕ್ಕೇ ಕರ್ಕೊಂಡು ಹೋಗುವಂಥ ಸೌಂಡ್ ಡಿಸೈನ್ ಇದು. ಅದನ್ನು ಸಿನಿಮಾದ ಸ್ಕ್ರೀನ್ಗೆ ಹೇಗೆ ಅಡ್ಯಾಪ್ಟ್ ಮಾಡ್ತಾರೆ ಅನ್ನೋದು ಕಾದು ನೋಡಲೇಬೇಕು. ಪೌಡರ್ ಘಮ ಘಮ ಪೌಡರ್ ಥಿಯೇಟರಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ತಗೊಂತ ಇದೆ. ಅಂತೂ ಇಂತೂ ನಮ್ಮ ದೂದ್ ಪೇಡ ದಿಗಂತ್ ಅವರಿಗೆ ಒಂದೊಳ್ಳೆ ಕಂಬ್ಯಾಕ್ ಆಗಿದೆ. ಪ್ರಜ್ವಲ್ ದೇವರಾಜ್ ಅವರ ಮಾಫಿಯಾ ಮೂವಿ ಟೀಮ್ ಅವರು ಸೆನ್ಸರ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಸಿನಿಮಾಕ್ಕೆ you bar S ಸಿಕ್ಕಿದೆ. ಆಗಸ್ಟ್ ಮೂವತ್ತಕ್ಕೆ ವಿನಯ್ ರಾಜ್ಕುಮಾರ್ ಅವರ ಪೆಪೆ ಆ್ಯಂಡ್ ಪ್ರಮೋದ್ ಶೆಟ್ಟಿ ಅವರ ಲಫಿಂಗ್ ಬುದ್ಧ ರಿಲೀಸ್ ಆಗ್ತಾ ಇದೆ. ಇವುಗಳ ಜೊತೆಗೆ ನಮ್ಮ ಡಿ ಬಾಸ್ ಅವರ ಕರಿಯ ಮೂವಿ ಕೂಡ ರೀ ರಿಲೀಸ್ ಆಗ್ತಾ ಇದೆ. ಸೊ ಗೈಸ್, ನೀವು ಯಾವ ಸಿನಿಮಾನ ನೋಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಮ್ಯಾಕ್ಸ್ ಮೂವಿಗೆ ಅಂತೂ ಇಂತೂ ಕೊನೆಗೂ ಮ್ಯಾಚ್ ಫಿಕ್ಸ್ ಆಗಿದೆ ಗುರುವೆ. ನಮ್ಮ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗಂತೂ ಖುಷಿಯಿಂದ ಇರ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗೋದು ಪಕ್ಕಾ ಅಂತ ಬಜ್ಜು ದೊಡ್ಡದಾಗಿಯೇ ಕ್ರಿಯೇಟ್ ಆಗಿದೆ. And B R B cinema ಕಡೆಯಿಂದ ಆಗಸ್ಟ್ ಎರಡನೇ ತಾರೀಕಿಗೆ ಒಂದು ಗ್ಲಿಮ್ಸ್ ಆದರೂ ರಿಲೀಸ್ ಆಗೋ ಸಾಧ್ಯತೆ ತುಂಬಾ ಇದೆ. And B R B cinema ಎರಡು ಪಾರ್ಟಲ್ಲಿ ಬರ್ತಾ ಇದೆ. ನಮ್ಮ ಸ್ಯಾಂಡಲ್ವುಡ್ ಸಲಗ ಭೀಮನ ಅಬ್ಬರಕ್ಕೆ ಕೊನೆ ಇಲ್ದಂಗಾಗಿದೆ. ಭೀಮಾ ಬ್ಲಾಕ್ ಬಸ್ಟರ್ ಇಟ್ಟು ಟ್ವೆಂಟಿ ಫೈವ್ ಡೇಸ್ನ ಸಕ್ಸಸ್ಫುಲ್ ಆಗಿ ರನ್ ಮಾಡಿದೆ. ಇದ್ರ ಜೊತೆಗೆ ನಮ್ಮ ಕೃಷ್ಣಂ ಪ್ರಣಯ ಸಖಿ ಕೂಡ ತುಂಬ ಫ್ಯಾಮಿಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿದೆ. ತುಂಬ ದಿನಗಳ ಆದಮೇಲೆ ಫ್ಯಾಮಿಲಿ ಆಡಿಯನ್ಸು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಅಂತೂ ಇಂತೂ ನಮ್ಮ ಚಿನ್ನದ ಗಣಿ is back. ರೀಸೆಂಟಾಗಿ ಒಂದು ಸಾಂಗ್ ಕೇಳಿದೆ, ತುಂಬ ಚೆನ್ನಾಗಿತ್ತು ಗುರುವೆ. ಅದು ಯಾವ ಸಾಂಗ್ ಅಂತ ಹುಡ್ಕಿಂತ ಹೋದರೆ ಗೊತ್ತಾಯಿತು, ಔಟ್ ಆಫ್ ಸಿಲೆಬಸ್ ಸಿನಿಮಾ ಕಡೆಯಿಂದ ಒಂದು ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಕೇಳಿದರೆ ಪ್ರೀತಿ ಆಗೋದಂತೂ ಗ್ಯಾರಂಟಿ. ಒಮ್ಮೆ ಕೇಳಿ ನೀವು ಕೂಡ ಬಿದ್ದೋಗ್ತೀರ. ಟಾಕ್ಸಿಕ್ ಮೂವಿಯಲ್ಲಿ ಆ್ಯಕ್ಟರ್ ಡರೆಲ್ಲ ಅವರು ಆನ್ ಬೋರ್ಡ್ ಆಗಿದ್ದಾರೆ. ಆ್ಯಂಡ್ ಫಸ್ಟ್ ಸ್ಕೆಡ್ಯೂಲ್ ಶೂಟಿಂಗ್ನ ನಡೀತಿದೆ ಸದ್ಯಕ್ಕೆ. ಇಬ್ಬನಿ ತಬ್ಬಿದ ಇಳೆಯಲಿ ನಮ್ಮ ಪರಂಬ ಸ್ಟುಡಿಯೋಸಲ್ಲಿ ಮೂಡಿಬರ್ತಿರುವ ಇಬ್ಬನಿ ತಬ್ಬಿದ ಇಳೆಯಲಿ ಸಿನಿಮಾ ಕಡೆಯಿಂದ ಟ್ರೈಲರ್ ರಿಲೀಸ್ ಆಗಿದೆ. ಈ ಟ್ರೈಲರ್ನ ನೋಡಿದ ಮೇಲೆ ನನಗನ್ಸಿದ್ದು ಒಂದೇ, ಪ್ರೀತಿಯ ಜಾದು ಮಾಡೋದಕ್ಕೆ ಮತ್ತೆ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತ. ಖಂಡಿತವಾಗ್ಲೂ ಸಿನಿಮಾ ಮಾತ್ರ ಅದ್ಭುತವಾಗಿ ಮೂಡಿ ಬಂದಿದೆ ಟ್ರೈಲರ್ನ ನೋಡ್ತಾ ಇದ್ದರೆ. ಇದೇ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಿದೆ.
ಸೊ ಗೆಳೆಯರ, ವಿಡಿಯೋನ ಕೊನೆ ತನಕ ನೋಡೋದಕ್ಕೆ thank you so much. ಇದೇ ಥರದ ಒಳ್ಳೆ ಒಳ್ಳೆ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಸಿಗ್ತಾ ಇರ್ತೀನಿ. ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ಗೆ ವಿಸಿಟ್ ಮಾಡಿ, ಅಲ್ಲೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ನ ಒಮ್ಮೆ ಒತ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, take care.